ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಧುರಾ ಕವಿಲುಗುಡಿಗೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ, ನವಮಿ, ಸ್ವಾತಿ ನಕ್ಷತ್ರ, 15/7/2024ನೇ ಸೋಮವಾರ. ಮುಖ್ಯಾಂಶಗಳು. ಯುವ ಒಕ್ಕಲಿಗರ ಸಂಘಕ್ಕೆ ಪದಾಧಿಕಾರಿಗಳ ಆಯ್ಕೆ. ನಿವೃತ್ತ ಸರಕಾರಿ ನೌಕರರ ಸಂಘಕ್ಕೆ ಅಧ್ಯಕ್ಷರಾಗಿ ರಾಮೇಗೌಡ ಪುನರಾಯ್ಕೆ. ಸುದ್ದಿಯ ವಿವರ. ಸಂಘಟನೆಯು ಶಕ್ತಿಯುತವಾದದ್ದು. ಯುವ ಜನಾಂಗ ಸಂಘಟಿತರಾಗುವ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಬಹುದಾಗಿದೆ ಎಂದು ಒಕ್ಕಲಿಗರ ಸಂಘದ ಜಿಲ್ಲಾ ನಿರ್ದೇಶಕ ಕಚ್ಚೋಡಿ ರಮೇಶ್ ಹೇಳಿದರು. ಪಟ್ಟಣದ ರೋಟರಿ ಭವನದಲ್ಲಿ ಇತ್ತೀಚೆಗೆ ನಡೆದ ಯುವ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಮಾತನಾಡಿದರು. ಒಕ್ಕಲಿಗ ಸಂಘಕ್ಕೆ ಪೂರಕವಾಗಿ ಯುವ ಒಕ್ಕಲಿಗ ಸಂಘ ಸಹಕಾರ ನೀಡಬೇಕು ಎಂದರು. ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಗೇರುಬೈಲು ಶಂಕರಪ್ಪ ಮಾತನಾಡಿ, ತಾಲೂಕಿನಲ್ಲಿ ಸಾಕಷ್ಟು ಜನಸಂಖ್ಯೆ ಹೊಂದಿರುವ ಒಕ್ಕಲಿಗರು ಸಂಘಟನೆಯಲ್ಲಿ ಹಿಂದಿದ್ದು, ಯುವ ಘಟಕದ ಮೂಲಕ ಸಂಘಟನೆ ಪ್ರತಿ ಮನೆಯನ್ನು ತಲುಪಬೇಕು ಎಂದರು. ಯುವ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ಶಿರಾಂಕ್ ಹೆಗಡೆ ಅಧ್ಯಕ್ಷತೆಯಲ್ಲಿ ರೋಟರಿ ಭವನದಲ್ಲಿ ನಡೆದ ಸಭೆಯಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಸಂದರ್ಭದಲ್ಲಿ ಕಲ್ಕಟ್ಟೆ ಅಶೋಕ್ ಹೆಗಡೆ, ತೆಕ್ಕೂರು ರಾಜಶೇಖರ್, ಸಂತೋಷ್ ಕಾಳ್ಯ ಮೊದಲಾದವರು ಇದ್ದರು. ಯುವ ಒಕ್ಕಲಿಗರ ವೇದಿಕೆ ಅಧ್ಯಕ್ಷರಾಗಿ ಸುಚೇಂದ್ರ ಹೊಸ್ತೋಟ ಆಯ್ಕೆಯಾಗಿದ್ದಾರೆ. ಶುಭಕೃತ ಹೆಗಡೆ, ಮದನ್ ತೆಕ್ಕೂರು ಉಪಾಧ್ಯಕ್ಷರು, ಶ್ರೇಯಸ್ ನೆಮ್ಮಾರ್ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ನಿವೃತ್ತ ರಾಜ್ಯ ಸರಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಎನ್ಜಿ ರಾಮೇಗೌಡ ಪುನರಾಯ್ಕೆಯಾಗಿದ್ದಾರೆ. ಡಾಕ್ಟರ್ ಎಎನ್ ಅನಂತನಾರಾಯಣ, ಎಂಪಿ ಶಂಕರಪ್ಪ ಉಪಾಧ್ಯಕ್ಷರು, ಎಚ್ಜಿ ಕೃಷ್ಣಮೂರ್ತಿ ಕಾರ್ಯದರ್ಶಿ, ಕೆ ಸುವರ್ಣ ಸಹ ಕಾರ್ಯದರ್ಶಿ, ಎಂಎಸ್ ರವೀಂದ್ರ ಖಜಾಂಚಿ, ಎಂಆರ್ ಚಿನ್ನಪ್ಪ ಲೆಕ್ಕ ಪರಿಶೋಧಕರು, ಎಎಸ್ ರಾಜೇಂದ್ರ ಸಂಘಟನಾ ಕಾರ್ಯದರ್ಶಿ, ಜಿ ಶಾಂತ ಸಾಂಸ್ಕೃತಿಕ ಕಾರ್ಯದರ್ಶಿ, ನಿರ್ದೇಶಕರಾಗಿ BK Srinivas, KM Srinivasamurthy, Rafiq Ahmed, KN Balasubramanya, HE Nagaraj, Shobha ಆಯ್ಕೆಯಾಗಿದ್ದಾರೆ. ಪುನರ್ವಸು ಮಳೆ ಆರ್ಭಟ ಮುಂದುವರೆದಿದ್ದು, ತಾಲೂಕಿನಾದ್ಯಂತ ಶನಿವಾರ ರಾತ್ರಿ ಮತ್ತು ಭಾನುವಾರ ಜಡಿಮಳೆಯಾಗಿದೆ. ಭಾನುವಾರ ಬಹುತೇಕ ದಿನವಿಡೀ ಮಳೆಯಾಗಿದ್ದರೂ ರಭಸದ ಮಳೆಯಾಗದೇ ಇರುವುದರಿಂದ ತುಂಗಾ ನದಿ ತುಂಬಿ ಹರಿಯುತ್ತಿದ್ದು ಪ್ರವಾಹ ಉಂಟಾಗಿಲ್ಲ. ದಿನವಿಡೀ ಮಳೆಯಾದ್ದರಿಂದ ಸಾಮಾನ್ಯ ಜೀವನಕ್ಕೆ ಅಡ್ಡಿಯಾಗಿತ್ತು. ಕೃಷಿ ಚಟುವಟಿಕೆಗೂ ಮಳೆ ಅಡ್ಡಿಯಾಗಿದೆ. ಅಡಿಕೆ ತೋಟಕ್ಕೆ ಬೋಡೋ ಸಿಂಪಡಣೆಗೂ ಅಡ್ಡಿಯಾಗಿತ್ತು. ಇನ್ನು ಅನೇಕ ರೈತರು ಒಂದನೇ ಬಾರಿ ಬೋಡೋ ಸಿಂಪಡಣೆ ಆರಂಭಿಸಿದ್ದು, ಸತತ ಮಳೆಯಿಂದಾಗಿ ಸಿಂಪಡಣೆ ಸಾಧ್ಯವಾಗಿಲ್ಲ. ಭತ್ತ ಬಿತ್ತನೆ ಕಾರ್ಯ ತಾಲೂಕಿನಲ್ಲಿ ಆರಂಭಗೊಂಡಿದ್ದು, ಸಾಂಪ್ರದಾಯಿಕ ಭತ್ತ ನಾಟಿಗೆ ಪೂರ್ವಭಾವಿ ಬಿತ್ತನೆ ಆರಂಭಗೊಂಡಿದೆ. ಯಾಂತ್ರೀಕೃತ ನಾಟಿ ಈಗ ಜನಪ್ರಿಯವಾಗಿದ್ದು, ಇದಕ್ಕಾಗಿ ಬಿತ್ತನೆ ಕಾರ್ಯ ಕೆಲವೆಡೆ ಸಿದ್ಧತೆ ಆರಂಭವಾಗಿದೆ. ಜಾಹೀರಾತು. ಹಸ್ತಜಾತಕ, ಮುಖಲಕ್ಷಣ ನೋಡಿ, ಗೋಚರ ಫಲ ನೋಡಿ ಸಂಪೂರ್ಣ ಭವಿಷ್ಯ ಹೇಳುವವರು ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್, 9611261777. ರೈತರ ಗಮನಕ್ಕೆ, ಯಾವುದೇ ಕಾರ್ಬನ್ ಫೈಬರ್ ದೋಟಿ ರಿಪೇರಿ, ರೀಕಂಡೀಷನಿಂಗ್ ಮಾಡಿಕೊಡಲಾಗುತ್ತದೆ. ಸಂಪರ್ಕಿಸಿ 8088052480. ಸುದ್ದಿ ಸಂಪಾದಕರು ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.